ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಗಡಿ ಭಾಗದಲ್ಲಂತೂ ಉದ್ವಿಗ್ನ ಪರಿಸ್ಥಿತಿ ಇದೆ. ನಿನ್ನೆಯ ಬೆಳವಣಿಗೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನ ಭಾರತ ಮೇಲೆ ಪ್ರತಿದಾಳಿಯನ್ನ ಮಾಡ್ತೀವಿ ಎನ್ನುವಂತ ಮೊಂಡುತನವನ್ನ ಪ್ರದರ್ಶನ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ಪ್ರತಿದಾಳಿಗೆ ಪ್ರಯತ್ನವನ್ನು ಕೂಡ ಪಡುತ್ತೆ. ಜಮ್ಮುವಿನ ಏರ್ಪೋರ್ಟ್ ಅನ್ನ ಗುರಿಯಾಗಿಸಿಕೊಳ್ಳುತ್ತೆ. ರಾಜಸ್ಥಾನದ ಜೈಸಲ್ಮೇರ್ನಲ್ಲೂ ಕೂಡ ದಾಳಿಯನ್ನ ಮಾಡುತ್ತೆ. ಈ ರೀತಿಯಾಗಿ ಗಡಿ ಭಾಗದಲ್ಲಿ ನಿರಂತರವಾಗಿ ದಾಳಿಗೆ ಪ್ರಯತ್ನವನ್ನ ಪಡುತ್ತೆ. ಪ್ರಮುಖವಾಗಿ ಮಾಡಿದಂತ ಕೆಲಸ ಅಂದ್ರೆ ಡ್ರೋನ್, ಮಿಸೈಲ್ ಹಾಗೆ ಫೈಟರ್ ಜೆಟ್ಗಳ ಮೂಲಕ ಭಾರತದ ಮೇಲೆ ದಾಳಿಗೆ ಪ್ರಯತ್ನವನ್ನ ಪಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಸೇನೆ ಕನ್ಫರ್ಮ್ ಮಾಡಿದೆ, ಹೌದು ಪಾಕಿಸ್ತಾನದಿಂದ ದಾಳಿ ಆಯ್ತು, ಆದ್ರೆ ಅದನ್ನ ನಾವು ಹಿಮ್ಮೆಟ್ಟಿಸುವಲ್ಲಿ ಅತ್ಯಂತ ಯಶಸ್ವಿ ಆದ್ವಿ ಅಂತ ಹೇಳಿ. ಆದ್ರೆ ಆ ದಾಳಿಯ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಒಂದೇ ಒಂದು ಮಿಸೈಲ್ ಆಗ್ಲಿ, ಒಂದೇ ಒಂದು ಡ್ರೋನ್ ಆಗ್ಲಿ ಅಥವಾ ಫೈಟರ್ ಜೆಟ್ ಆಗ್ಲಿ ಭಾರತದ ಒಳಗಡೆ ಎಂಟ್ರಿ ಕೊಟ್ಟು ಯಾವುದೇ ಹಾನಿಯನ್ನ ಮಾಡೋದಿಕ್ಕೆ ಸಾಧ್ಯ ಆಗಿಲ್ಲ. ಯಾವ ಕಾರಣಕ್ಕಾಗಿ? ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ. ನಾವಿಲ್ಲಿವರೆಗೆ ಬೇರೆ ಬೇರೆ ದೇಶಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಆದ್ರೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಈಗ ಜಗತ್ತಿನಾದ್ಯಂತ ಚರ್ಚೆ ಶುರುವಾಗ್ಬಿಟ್ಟಿದೆ. ಅದೇ s 400 ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್. ನೀವು ಕಂಪ್ಲೀಟ್ ಅದೊಂದು ಸೆಟ್ ಅನ್ನ ಗಮನಿಸ್ತಾ ಇದ್ದೀರಿ ಅಥವಾ ಒಂದು ಘಟಕವನ್ನ ಗಮನಿಸ್ತಾ ಇದ್ದೀರಿ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಿರುತ್ತೆ, ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಹೀಗಾಗಿ ಅತ್ಯಂತ ಸರಳವಾಗಿ ಬೇಸಿಕ್ ವಿಚಾರಗಳನ್ನು ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ತೀರಾ ಟೆಕ್ನಿಕಲ್ ವಿಚಾರಗಳ ಹೋಗಲ್ಲ ನಾನು, ಅದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಹೀಗಾಗಿ ಬೇಸಿಕ್ ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡೋದಾದ್ರೆ, ಹಿಂದೆ ಇಸ್ರೇಲ್ ಮತ್ತು ಅಮಾ ಹಮಾಸ್ ನಡುವೆ ಯುದ್ಧ ಆಗುವಂತ ಸಂದರ್ಭದಲ್ಲಿ ಇಸ್ರೇಲ್ ಹಮಾಸ್ನ ಎಲ್ಲ ದಾಳಿಯನ್ನು ಕೂಡ ಪುಡಿಗಟ್ಟುವಂತ ಕೆಲಸವನ್ನ ಮಾಡ್ತಾ ಇತ್ತು. ನಾವಾಗ ಮಾತಾಡ್ತಾ ಇದ್ವಿ, ಅವರ ಐರನ್ ಡೋಮ್ ಅಂದ್ರೆ ಇದೇ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, ಎಷ್ಟು ಸ್ಟ್ರಾಂಗ್ ಆಗಿದೆ, ಎಂತ ಅಭೇದ್ಯವಾದಂತ ಕೋಟೆಯನ್ನ ಕಟ್ಕೊಂಡಿದ್ದಾರೆ, ಅಷ್ಟು ಪುಟ್ಟ ರಾಷ್ಟ್ರವನ್ನ ಮುಟ್ಟೋದಿಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯ ಆಗೋದಿಲ್ವಲ್ಲ ಅಂತ. ಅದಕ್ಕೆ ಕಾರಣ ಅವರ ಐರನ್ ಡೋಮ್ ಎನ್ನುವಂತ ವ್ಯವಸ್ಥೆ ಎಲ್ಲ ಕ್ಷಿಪಣಿಯನ್ನ ಕೂಡ ಹೊಡೆದುರುಳಿಸುವಂತ ಸಾಮರ್ಥ್ಯವನ್ನ ಹೊಂದಿದೆ. ಇನ್ನು ಅಮೆರಿಕ ಅಂತ ಬಂದಾಗ ಥಾಡ್ ಎನ್ನುವಂತ ಅವ್ರದೊಂದು ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ, ಅದು ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಚೀನಾ, ಸೌದಿ ಅರೇಬಿಯಾ, ರಷ್ಯಾ ಇಂತಹ ಪ್ರಮುಖ ರಾಷ್ಟ್ರಗಳಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿದೆ. ಆದ್ರೆ ಈಗ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿಯವರೆಗೆ ಈ ಏರ್ ಡಿಫೆನ್ಸ್ ಸಿಸ್ಟಮ್ ಭಾರತಕ್ಕೆ ಬಂದಾದ ಬಳಿಕ ಇದರ ಸಾಮರ್ಥ್ಯವನ್ನು ತೋರಿಸೋದಕ್ಕೆ ಇಲ್ಲಿವರೆಗೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೆ ಇದೀಗ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಹಾಗಂತ ಮಾತ್ರಕ್ಕೆ ಇದು ಮಾತ್ರ ಇಲ್ಲ, ಭಾರತದಲ್ಲಿ ಸ್ವದೇಶಿ ನಿರ್ಮಿತ ಆಕಾಶ್ ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ ಅಥವಾ ಮಿಸೈಲ್ ಇದೆ. ಅದೇ ರೀತಿಯಾಗಿ ಪೃಥ್ವಿ ಎನ್ನುವ ರೀತಿಯಲ್ಲಿ ಇದೆ. ಈ ರೀತಿಯಾಗಿ ಸಾಕಷ್ಟು ಇದ್ದಾವೆ. ಆದ್ರೆ s 400 ಇದೆಯಲ್ಲ, ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಜೊತೆಗೆ ತುಂಬಾ ಸ್ಟ್ರಾಂಗ್ ಆಗಿದೆ. ಆ ಕಾರಣಕ್ಕಾಗಿ ನಾವು ಇದಕ್ಕೆ ಸುದರ್ಶನ ಚಕ್ರ ಅಂತ ಹೇಳಿ ಕರಿತಾ ಇದ್ದೀವಿ. ಆ ರೀತಿಯಾಗಿ ಹೆಸರನ್ನ ಕೂಡ ಇಟ್ಟಿದ್ದೇವೆ.
ಈಗ ಅದು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಏನ್ ಕತೆ, ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕಾಗಿರುವಂತಹ ವಿಚಾರ ಇದು. ನಮ್ಮ ರಾಷ್ಟ್ರದ ಒಳಗಡೆ ಮಾತ್ರ ಪ್ರಶಂಸೆ ವ್ಯಕ್ತವಾಗ್ತಿಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಹಾಡಿ ಹೊಗಳಲಾಗ್ತಾ ಇದೆ. ಮೊದಲಿಗೆ ಏನಿದು ಏರ್ ಡಿಫೆನ್ಸ್ ಸಿಸ್ಟಮ್? ಸಿಂಪಲ್ ಆಗಿ ಹೇಳೋದಾದ್ರೆ, ಮುಂಚೆ ಏನಾಗ್ತಿತ್ತು ಅಂದ್ರೆ ಈ ಗಡಿ ಭಾಗದಲ್ಲಿ ಶತ್ರು ರಾಷ್ಟ್ರಗಳು ಮಿಸೈಲ್ ಅನ್ನ ಹಾರಿಸ್ತಾವೆ ಅಥವಾ ಡ್ರೋನ್ ಅಟ್ಯಾಕ್ ಏನಾದ್ರು ಮಾಡ್ತಾರೆ. ಡ್ರೋನ್ ಅಟ್ಯಾಕ್ ಹಿಂದೆ ಇರ್ಲಿಲ್ಲ ಬಿಡಿ ಜಾಸ್ತಿ. ಈ ಮಿಸೈಲ್ ಅಟ್ಯಾಕ್ ಅಥವಾ ಫೈಟರ್ ಜೆಟ್ಗಳ ಮೂಲಕ ಅಟ್ಯಾಕ್ ಅನ್ನ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಮಾನವನೇ ಕಂಟ್ರೋಲ್ ಮಾಡ್ಬೇಕಿತ್ತು, ಮನುಷ್ಯನೇ. ಅಂದ್ರೆ ಆತನೇ ತನ್ನ ಕಣ್ಣಾರೆ ನೋಡ್ಬೇಕಿತ್ತು. ಅದು ದೊಡ್ಡ ದೊಡ್ಡ ಟವರ್ಗಳನ್ನ ಗಡಿ ಭಾಗದಲ್ಲಿ ನಿರ್ಮಾಣ ಮಾಡ್ತಾ ಇದ್ರು. ಆ ಟವರ್ಗಳ ಮೇಲೆ ನಿಂತ್ಕೊಂಡು ಅವ್ರು ನೋಡ್ತಾ ಇದ್ರು, ನೋಡಿ ಅಲ್ಲೊಂದು ಕ್ಷಿಪಣಿ ಬರ್ತಾ ಇದೆ ಅಥವಾ ಅಲ್ಲೊಂದು ಫೈಟರ್ ಜೆಟ್ ಬರ್ತಾ ಇದೆ, ಅದಕ್ಕೆ ನಾವು ಹೇಗೆ ಕೌಂಟರ್ ಅಟ್ಯಾಕ್ ಮಾಡೋದು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ತಾ ಇದ್ರು. ಅದು ಬಹಳ ಕಷ್ಟ ಆಗ್ತಿತ್ತು. ಇವ್ರು ನೋಡಿ ಅದನ್ನ ರೀ ಅಟ್ಯಾಕ್ ಮಾಡುವ ಸಂದರ್ಭದಲ್ಲಿ ಕ್ಷಿಪಣಿಯಿಂದ ದಾಳಿ ಆಗ ಹೋಗ್ತಿರ್ತಾ ಇತ್ತು. ಹೀಗಾಗಿ ಹಿಂದೆ ನಮ್ಮನ್ನ ನಾವು ಸೇವ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗ್ತಾ ಇತ್ತು. ಹೀಗಾಗಿ ಜಗತ್ತಿನ ಪ್ರಬಲ ರಾಷ್ಟ್ರಗಳು ಏನ್ ಮಾಡ್ತವೆ ಅಂದ್ರೆ ಮನುಷ್ಯನ ಬದಲಾಗಿ ಅಡ್ವಾನ್ಸ್ ಟೆಕ್ನಾಲಜಿಯನ್ನ ಬಳಸಿಕೊಳ್ತಾರೆ. ಅದನ್ನೇ ಏರ್ ಡಿಫೆನ್ಸ್ ಟೆಕ್ನಾಲಜಿ ಅಂತ ಹೇಳಿ ಕರಿತೀವಿ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಯಾವ್ದಾದ್ರು ಕ್ಷಿಪಣಿ ಅಥವಾ ಫೈಟರ್ ಜೆಟ್ಗಳು ಅಥವಾ ಡ್ರೋನ್ ಅಥವಾ ರಾಕೆಟ್ ಇಂಥದ್ದು ಏನೇ ಬಂದ್ರೂ ಕೂಡ ಅದನ್ನ ತಡೆಗಟ್ಟುವಂತ ಒಂದು ವ್ಯವಸ್ಥೆಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಒಂದಷ್ಟು ರಾಷ್ಟ್ರಗಳದ್ದು ಸ್ಟ್ರಾಂಗ್ ಆಗಿದೆ, ಒಂದಷ್ಟು ರಾಷ್ಟ್ರಗಳದ್ದು ವೀಕ್ ಆಗಿದೆ. ವೀಕ್ ಆಗಿದ್ದ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆ ಮಿಸೈಲ್ಗಳು, ರಾಕೆಟ್ ಅಥವಾ ಫೈಟರ್ ಜೆಟ್ಗಳು ಆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ನಿಷ್ಕ್ರಿಯಗೊಳಿಸಿ ಆ ದೇಶದ ಒಳಗಡೆ ಆರಾಮಾಗಿ ನುಗ್ಗಿ ಬಿಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ಈಗ ಭಾರತದ ಸುದರ್ಶನ ಚಕ್ರದ ವಿಚಾರಕ್ಕೆ ಬರೋಣ. ಇದು ನಮ್ಮ ದೇಶಕ್ಕೆ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಒಪ್ಪಂದ ಆಗತ್ತೆ, ಹೆಚ್ಚು ಕಡಿಮೆ ಒಂದು ನಲವತ್ತು ಸಾವಿರ ಕೋಟಿಯ ಒಪ್ಪಂದ. ಒಟ್ಟು ಐದು ಇಂತಹ ಯೂನಿಟ್ ಅಥವಾ ಘಟಕಗಳನ್ನು ತರಿಸಿಕೊಳ್ಳಲಾಗಿದೆ. ಚೀನಾ ಬಾರ್ಡರ್ನಲ್ಲಿ ಹಾಗೆ ಪಾಕಿಸ್ತಾನ ಬಾರ್ಡರ್ನಲ್ಲಿ ಇದನ್ನು ನಿಲ್ಲಿಸಲಾಗಿದೆ. ಇದರ ಖರ್ಚು ಕೂಡ ಬಹಳ ಇರುತ್ತೆ. ಹೀಗಾಗಿ ಸ್ವದೇಶಿ ನಿರ್ಮಿತದ ಕಡೆಗೂ ಕೂಡ ಹೆಚ್ಚು ಗಮನವನ್ನ ಕೊಡಲಾಗುತ್ತೆ. ಈ ರೀತಿಯಾಗಿ ಇರುತ್ತೆ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಇದು ಒಂದು ಯೂನಿಟ್ ಕಂಪ್ಲೀಟ್ ಆಗಿ ಇರುತ್ತೆ. ಅದು ಯಾವ್ದ್ಯಾವ್ದು ಏನೇನಂತ ನಾನು ಹಂತ ಹಂತವಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ರಷ್ಯಾದಿಂದ ನಮಗಿದೊಂದು ಹಣ ಕೊಟ್ಟರು ಕೂಡ ಒಂದು ಅದ್ಭುತವಾದಂಥ ಸಹಾಯ ಆಗಿದೆ. ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಇದು, ಆ ಕಾರಣಕ್ಕಾಗಿ. ಈಗ ಒಂದೊಂದೇ ಸ್ಟೆಪ್ ಒನ್, ಸ್ಟೆಪ್ ಟು ಆ ರೀತಿಯಾಗಿ ನೋಡ್ತಾ ಹೋಗೋಣ. ಸ್ಟೆಪ್ ಒನ್ ಅನ್ನ ಗಮನಿಸ್ತಾ ಇದ್ದೀರಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ರಡಾರ್ ಸಿಸ್ಟಮ್ ಅನ್ನ. ಇಲ್ಲಿ ಎಲ್ಲಿದೆ ಅಂದ್ರೆ ಇಲ್ಲಿದೆ, ಲಾಸ್ಟ್ ಇದೆಯಲ್ಲ, ಇಲ್ಲಿದೆಯಲ್ಲ ಇದು. ಹ್ಮ್ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ ಈ ರಡಾರ್ ಸಿಸ್ಟಮ್ ಇದು ಏನ್ ಮಾಡುತ್ತೆ ಅಂದ್ರೆ, ಮೊದಲು ಈ ಈ ಈ ವ್ಯವಸ್ಥೆ ಇದೆಯಲ್ಲ ಅಥವಾ ಅಡ್ವಾನ್ಸ್ ಟೆಕ್ನಾಲಜಿ ಇದೆಯಲ್ಲ ಅಥವಾ ರಡಾರ್ ಇದೆಯಲ್ಲ, ಇದು ಏನ್ ಮಾಡುತ್ತೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತಾ ಇರುತ್ತೆ ಇದು. ಅಲ್ಲಿದೆಯಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಹಿಂಗೆ ಕಂಪ್ಲೀಟ್ ಸುತ್ತಾ ಇರುತ್ತೆ ನಿಮಗೆ. ಅದು ಸುತ್ತುವ ಸಂದರ್ಭದಲ್ಲಿ ಏನ್ ಮಾಡುತ್ತೆ ಅಂದ್ರೆ ಒಂದು ಆರ್ನೂರು ಕಿಲೋಮೀಟರ್ ರೇಂಜ್ನಲ್ಲಿ ಯಾವುದೇ ಮಿಸೈಲ್ ಲಾಂಚ್ ಆಗಲಿ, ರಾಕೆಟ್, ಫೈಟರ್ ಜೆಟ್ ಅಥವಾ ಡ್ರೋನ್ ಬರಲಿ, ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಇದು ಮಾಡುತ್ತೆ.
ಎಷ್ಟೋ ಸಂದರ್ಭದಲ್ಲಿ ಮಿಸೈಲ್ ಲಾಂಚ್ ಆಗ್ತಿದ್ದಂಗೆ ಪತ್ತೆ ಹಚ್ಚುತ್ತೆ. ತುಂಬಾ ಸಂದರ್ಭಗಳಲ್ಲಿ ಮಿಸೈಲ್ ಎಲ್ಲ ಇಲ್ಲಿಗೆ ಬರ್ತಾ ಇದ್ದ ಹಾಗೆ, ಇದರ ರೇಂಜ್ ಸಿಗ್ತಾ ಇದ್ದ ಹಾಗೆ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡುತ್ತೆ. ತಕ್ಷಣ ಪತ್ತೆ ಹಚ್ಚಿ ಬಿಡುತ್ತೆ. ಪತ್ತೆ ಹಚ್ಚಿ ಆದ ಬಳಿಕ ಇದೇನ್ ಮಾಡುತ್ತೆ ಅಂದ್ರೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಇದು ಎಲ್ಲಿಗೆ? ಇಲ್ಲೊಂದು ಇಲ್ಲಿ ಗಮನಿಸ್ತಾ ಇದ್ರೆ ಕಂಪ್ಲೀಟ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ರಡಾರ್ ಸಿಸ್ಟಮ್ ಇದು. ಅದಾದ ಬಳಿಕ ಕಮಾಂಡ್ ಹಾಗೆ ಆ ವೆಹಿಕಲ್ ಇದು, ಇದು ಮಿಸೈಲ್ ಲಾಂಚ್ ಮಾಡುವಂತ ವೆಹಿಕಲ್ ಇದು. ಈಗ ಸ್ಟೆಪ್ ಟೂಗೆ ಬರೋಣ. ಸ್ಟೆಪ್ ಒನ್ ಗಮನಿಸಿದ್ರೆ ಏನು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಅರ್ಥ ಆಗಿದ್ರೆ. ರಡಾರ್ ಏನ್ ಮಾಡುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಸುತ್ತುತ್ತಾ ಸುತ್ತುತ್ತಾ ಆರ್ನೂರು ಕಿಲೋಮೀಟರ್ ರೇಂಜ್ ನಲ್ಲಿ ಎಲ್ಲಿ ಮಿಸೈಲ್ ಇದೆ ಅಥವಾ ಇನ್ಯಾವುದಿದೆ ಶತ್ರು ರಾಷ್ಟ್ರದ್ದು ಅದನ್ನ ಪತ್ತೆ ಹಚ್ಚುತ್ತೆ. ಓಕೆ, ಇಲ್ಲಿಗೆ ಬಂತ. ಅದಾದ ಬಳಿಕ ಏನ್ ಮಾಡುತ್ತೆ, ಕಮಾಂಡ್ ಅಂಡ್ ಕಂಟ್ರೋಲ್ಗೆ ಮಾಹಿತಿಯನ್ನು ತಿಳಿಸುತ್ತೆ. ಹೀಗೊಂದು ಮಿಸೈಲ್ ಲಾಂಚ್ ಆಗಿದೆ, ಅದ್ರ ಬಗ್ಗೆ ಪತ್ತೆ ಹಚ್ಚಿ ಅಂತ ಹೇಳಿ. ಯಾಕಂದ್ರೆ ಒಮ್ಮೊಮ್ಮೆ ನಮ್ಮ ದೇಶದ ಮಿಸೈಲ್ ಲಾಂಚ್ ಆಗಿರಬಹುದು, ಹೀಗಾಗಿ ಶತ್ರು ರಾಷ್ಟ್ರದ ನಮ್ಮ ರಾಷ್ಟ್ರದ ಅದನ್ನು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ಬೇಕಾಗತ್ತಲ್ಲ. ಮೊದಲೇ ಇಲ್ಲಿ ಪ್ರೋಗ್ರಾಮಿಂಗ್ ಅನ್ನ ಮಾಡಿರ್ತಾರೆ, ನಮ್ಮ ಮಿಸೈಲ್ ಯಾವುದು, ಶತ್ರು ರಾಷ್ಟ್ರಗಳದ್ದು ಯಾವುದು ಅಂತ ಹೇಳಿ. ಹೀಗಾಗಿ ಆರಾಮಾಗಿ ಪತ್ತೆ ಹಚ್ಚಿ ಬಿಡುತ್ತೆ. ಆ ಏನ್ ಮಾಡಬಹುದು ಅಂದ್ರೆ ಇದನ್ನ ಯಾಮಾರಿಸಬಹುದು, ಈ ರಾಡಾರ್ನ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ನ ರಾಡಾರ್ಸ್ ಯಾಮಾರ್ಸಕ್ಕೂ ಕೂಡ ಅವಕಾಶ ಇದೆ. ನಾವು ಪಾಕಿಸ್ತಾನದ ರಡಾರ್ ಅನ್ನ ಹಿಂದೆ ಯಾಮಾರಿಸಿ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಅಂತದೆಲ್ಲವನ್ನು ಕೂಡ ಮಾಡಿದ್ವಿ. ಅವರ ಈಗಿರುವಂತ air defence system H Q ಏನಿದೆಯಲ್ಲ ಅದನ್ನು ಕೂಡ ಯಾಮಾರಿಸ್ಬಿಟ್ಟಿದ್ದೇವೆ. ಆ ರೀತಿಯಾಗಿ ಇರ್ತವೆ. ಬಟ್ ಇದು ತುಂಬಾ ಸ್ಟ್ರಾಂಗ್ ಅಡ್ವಾನ್ಸ್ ಟೆಕ್ನಾಲಜಿ, ಹೀಗಾಗಿ ಯಾಮಾರೋದು ಬಹಳ ಕಷ್ಟ. ಒಟ್ಟಾರೆ ಇಲ್ಲಿಗೆ ಬರುತ್ತೆ, ಇಲ್ಲಿ ಪ್ರೋಗ್ರಾಮಿಂಗ್ ಆಗಿರುತ್ತೆ, ಇದು ನೀಟಾಗಿ ಪತ್ತೆ ಹಚ್ಚುತ್ತೆ ನಮ್ಮ ಮಿಸೈಲ ಅಥವಾ ಯಾವ ಮಿಸೈಲ್ ಅಂತ ಹೇಳಿ. ಇಲ್ಲಿಂದ ಏನಾಗುತ್ತೆ ಅಂದ್ರೆ ಸೀದಾ ಮಾಹಿತಿ ಈ ಟ್ರಕ್ ಇದೆಯಲ್ಲ, ಟ್ರಕ್ ಮೇಲೆ ನಿಮಗೆ ಈ ಮಿಸೈಲ್ ಲಾಂಚ್ಗೆ ಎಲ್ಲ ವ್ಯವಸ್ಥೆಯೂ ಕೂಡ ಇರುತ್ತೆ, ಕ್ಷಿಪಣಿಗಳನ್ನ ಲಾಂಚ್ ಮಾಡೋದಕ್ಕೆ ಅಲ್ಲಿಗೆ ಸೀದಾ ಮಾಹಿತಿ ರವಾನೆ ಆಗತ್ತೆ. ನೋಡಿ, ಹೀಗೊಂದು ಮಿಸೈಲ್ ಬರ್ತಾ ಇದೆ, ನಾವು ಅದಕ್ಕೆ ಕೌಂಟರ್ ಅಟ್ಯಾಕ್ ಅನ್ನ ಮಾಡಬೇಕು ಅಂತ ಹೇಳಿ ಬರ್ತಾ ಇದ್ದ ಹಾಗೆ ಏನಾಗ್ಬಿಡುತ್ತೆ ಅಂದ್ರೆ ಮಿಸೈಲ್ ಲಾಂಚ್ ಆಗಿ ಬಿಡುತ್ತೆ. ಈ ಮಿಸೈಲ್ಗಳ ವಿಚಾರಕ್ಕೆ ಬರೋದಾದ್ರೆ ನಿಮಗೆ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಒಂದು ಶಾರ್ಟ್ ರೇಂಜ್, ಇನ್ನೊಂದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ರೇಂಜ್, ಇನ್ನೊಂದು ಮಿಡ್ ರೇಂಜ್ ಇರುತ್ತೆ, ಮತ್ತೊಂದು ಲಾಂಗ್ ರೇಂಜ್ ಇರುತ್ತೆ. ಉದಾಹರಣೆಗೆ ಒಂದು ಇದೊಂದು ಹಂಡ್ರೆಡ್ ಕಿಲೋಮೀಟರ್ ಆದ್ರೆ ಇದೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಇರುತ್ತೆ, ಇದೊಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಇರುತ್ತೆ. ಹೈಯೆಸ್ಟ್ ಅಂದ್ರೆ ಫೋರ್ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ನವರೆಗೂ ಕೂಡ ಹೊಡೆಯುವಂತ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಅಂದ್ರೆ ಫೋರ್ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ನಲ್ಲಿ ಯಾವುದೇ ಮಿಸೈಲ್ ಬರಲಿ, ಫೈಟರ್ ಜೆಟ್ ಬರಲಿ ಅಥವಾ ರಾಕೆಟ್ ಬರಲಿ, ಹೊಡೆದು ಉರುಳಿಸುವಲ್ಲಿ ಯಶಸ್ವಿಯಾಗಿ ಬಿಡುತ್ತೆ. Four thousand eight hundred kilometre per hour speed ನಲ್ಲಿ ಇದು ಹೋಗಿ ಶತ್ರು ರಾಷ್ಟ್ರದ ಕ್ಷಿಪಣಿಗಳನ್ನ ಕಂಪ್ಲೀಟ್ ಆಗಿ ಉಡಾಯಿಸಿ, ಆಕಾಶದಲ್ಲೇ ಉಡಾಯಿಸಿ ಅದನ್ನ ಕೆಳಗಡೆ ಬೀಳಿಸುವಲ್ಲಿ ಯಶಸ್ವಿಯಾಗಿ ಬಿಡುತ್ತೆ. ಆರ್ನೂರು ಕಿಲೋಮೀಟರ್ ರೇಂಜ್ ಇರುತ್ತೆ, ನಾನೂರು ಕಿಲೋಮೀಟರ್ ವರೆಗೆ ದೂರದವರೆಗೂ ಕೂಡ ಹೋಗಿ ಬೇರೆ ದೇಶದ ಮಿಸೈಲ್ಗಳನ್ನ ಉಡಾಯಿಸುತ್ತೆ. ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಫೋರ್ ತೌಸಂಡ್ ಕಿಲೋಮೀಟರ್ ಅಂದ್ರೆ ಅದರ ಇದರ ರೇಂಜಿಗೆ ಆರಾಮಾಗಿ ಸಿಕ್ಬಿಡುತ್ತೆ. ಅವಾಗ ಶತ್ರು ರಾಷ್ಟ್ರಗಳ ಕ್ಷಿಪಣಿಗಳನ್ನ ಆರಾಮಾಗಿ ಉಡಾಯಿಸಿ ಬಿಡಬಹುದು. ಇದನ್ನ ಯಾಮಾರಿಸಿ ಒಳಗಡೆ ಬರೋದಕ್ಕೆ ಬಹಳ ಕಷ್ಟ. ಸೇಮ್ ಟೈಮ್ ತುಂಬಾ ಆಬ್ಜೆಕ್ಟ್ಗಳನ್ನ ಇದು ಪತ್ತೆ ಹಚ್ಚುತ್ತೆ. ಅಂದ್ರೆ ತುಂಬಾ ಕ್ಷಿಪಣಿಗಳನ್ನ, ಅಂದ್ರೆ ದಿಢೀರ್ ಅಂತ ಹೇಳಿ ಒಂದು ಐವತ್ತು ಡ್ರೋನ್ ಬರ್ಲಿ ಅಥವಾ ಒಂದು ಎಪ್ಪತ್ತು ಕ್ಷಿಪಣಿಗಳು ಬರ್ಲಿ, ಅದೆಲ್ಲವನ್ನು ಕೂಡ ಸೇಮ್ ಟೈಮ್ ಅಲ್ಲಿ ಪತ್ತೆ ಹಚ್ಚುತ್ತೆ. ಪತ್ತೆ ಹಚ್ಚಿ ಅದಕ್ಕೆ ಕೌಂಟರ್ ಅಟ್ಯಾಕ್, ತಕ್ಷಣವೇ ಕೌಂಟರ್ ಅಟ್ಯಾಕ್ ಅನ್ನ ಮಾಡಿ ಅವುಗಳನ್ನ ಹೊಡೆದುರುಳಿಸಲಾಗತ್ತೆ. ಇಷ್ಟೇ ಸಿಂಪಲ್ ನಿಮಗೆ. ಅಂದ್ರೆ s 400 ಅಂದ್ರೆ ಈ ರೀತಿಯ ಕಾರ್ಯನಿರ್ವಹಿಸುತ್ತೆ.
ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿತ್ತು ಅಂದ್ಕೊಳ್ತೀನಿ, ಒಂದಷ್ಟು ಜನರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕಾಗಿ ನಮಗೆ ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಿದೆ. ಹಾಗೆ ಇನ್ನೊಂದು ಇದರಲ್ಲಿ ನಾನು ನಿಮಗೆ ಇನ್ನು ನೀಟಾಗಿ ತೋರಿಸ್ತಾ ಹೋಗ್ತೀನಿ. ನಾನು ನಿಮಗೆ ಈಗ ಇನ್ನೊಮ್ಮೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಈ ಪಿಕ್ಚರ್ ಮೂಲಕ. ಅದು ಅರ್ಥ ಆಗದೆ ಇರೋರಿಗೆ ಇದು ಅರ್ಥ ಆಗಲಿ ಎನ್ನುವ ಕಾರಣಕ್ಕಾಗಿ. ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಸಿಸ್ಟಮ್ ಇದೆ ಏನು ಎತ್ತ ಅಂತೇಳಿ. ಇದು ಶತ್ರು ರಾಷ್ಟ್ರದ ಫ್ಲೈಟ್ಗಳು, ಶತ್ರು ರಾಷ್ಟ್ರದ ಮಿಸೈಲ್ಗಳು. ಇಲ್ಲೊಂದು ಮಿಸೈಲ್ ಬರ್ತಾ ಇದೆ ನೋಡಿ, ಇಲ್ಲೊಂದು ಇದು ಶತ್ರು ರಾಷ್ಟ್ರದ ಫ್ಲೈಟ್ಗಳು, ಫೈಟರ್ ಜೆಟ್ಗಳೆಲ್ಲವೂ ಕೂಡ ಬರ್ತಾ ಇದೆಯಲ್ಲ ಅದು. ಈಗ ಯಾವ ರೀತಿಯ ಕಾರ್ಯನಿರ್ವಹಿಸುತ್ತೆ ಫಸ್ಟ್ ನೀವು ಗಮನಿಸ್ತಾ ಇದ್ದೀರಲ್ಲ, ಸರ್ವೆಲೆನ್ಸ್ ರಡಾರ್ ಇದು ಟಾರ್ಗೆಟ್ ಅನ್ನ ಐಡೆಂಟಿಫೈ ಮಾಡುತ್ತೆ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ನಲ್ಲಿ ಸುತ್ತಾ ಇರುತ್ತೆ. ಇದು ಕಂಪ್ಲೀಟ್ ಆಗಿ ಹಿಂಗೆ ತಿರುಗ್ತಾ ಇರುತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ. ಇದು ಬರ್ತಾ ಇದ್ದ ಹಾಗೆ ಇನ್ಫಾರ್ಮೇಶನ್ ಇಲ್ಲಿಗೆ ಬರುತ್ತೆ. Radar transmits information to command ಸೆಂಟರ್ಗೆ ಇನ್ಫಾರ್ಮೇಶನ್ ಅನ್ನು ಕೊಡುತ್ತೆ. ಅದಾದ ಬಳಿಕ radar fire control identifies targets and guided missiles, ಅಂದ್ರೆ ಮಿಸೈಲ್ಸ್ಗೆ ಗೈಡ್ ಮಾಡುತ್ತೆ ಇದು. ಇದು ಟಾರ್ಗೆಟ್ ಎಲ್ಲಿದೆ ಅಂತ ಹೇಳಿ ಐಡೆಂಟಿಫೈ ಮಾಡುತ್ತೆ. ಅದಾದ ಬಳಿಕ ಗೈಡ್ ಮಾಡುತ್ತೆ ಮಿಸೈಲ್ಸ್ಗೆ, ಈಗ ಹೋಗಿ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಗೈಡಿಂಗ್ ಪ್ರೋಸೆಸ್ ಆಗುತ್ತೆ. ಇಲ್ಲಿ ಗೈಡಿಂಗ್ ಪ್ರೋಸೆಸ್ ಗಮನಿಸ್ತಿದ್ರಲ್ಲ ನೋಡಿ, ಇಲ್ಲಿ ಇದು ಬಹಳ ಚೆನ್ನಾಗಿ ಇದೆ ನೋಡಿ, ಇಲ್ಲಿ ನಿಮ್ಗೆ ನೀಟಾಗಿ ತೋರಿಸುತ್ತೆ. ಆ ಇದು ಟಾರ್ಗೆಟ್ ನಂದು, ಓ ಇಲ್ಲೊಂದು ಮಿಸೈಲ್ ಇದೆ, ಇದು target, target number two, target number three, target number four ಇದ್ರೆ target number four, five, six, seven, ಹೀಗೆ ಎಷ್ಟಿದೆ ಅಷ್ಟನ್ನು ಪತ್ತೆ ಹಚ್ಚುತ್ತೆ. ಅದಾದ ಬಳಿಕ ನಿಮಗೆ ವೆಹಿಕಲ್ ಇದೆ ನೋಡಿ, ಲಾಂಚಿಂಗ್ ಮಿಸೈಲ್ ವೆಹಿಕಲ್ ಇದೆಯಲ್ಲ, ಈ ವೆಹಿಕಲ್ ಅಥವಾ ಇಲ್ಲಿ ಇಲ್ಲಿ ಗಮನಿಸಿ, ಇಲ್ಲಿ ಇದಿರುತ್ತಲ್ಲ, ಇದ್ರೊಳಗಡೆ ನಿಮಗೆ ಮಿಸೈಲ್ ಇರುತ್ತೆ. ಇದು ತಕ್ಷಣವೇ ತನ್ನ ಆಬ್ಜೆಕ್ಟ್ ಅನ್ನ ಅಥವಾ ಎಲ್ಲಿ ಬರ್ತಾ ಇದೆ ಶತ್ರು ರಾಷ್ಟ್ರ ಕ್ಷಿಪಣಿ ಅಂತ ಗುರುತಿಸಿ ಅದರ ಮೇಲೆ ಹೀಗೆ ದಿಢೀರ್ ದಿಢೀರ್ ಅಂತ ಹೇಳಿ ಅಟ್ಯಾಕ್ ಮಾಡ್ತಾ ಹೋಗುತ್ತೆ ಇದು. ಈಗ ಭಾರತದ್ದು ಹಾಗೆ ಪಾಕಿಸ್ತಾನದ ಹೆಚ್ ಕ್ಯೂ ನೈನ್ಗೆ ಡಿಫರೆನ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಹೆಚ್ ಕ್ಯೂ ನೈನ್ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್, ಅವ್ರ ದೇಶದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಆದ್ರೆ ಪಾಕಿಸ್ತಾನಕ್ಕೆ ಕೊಟ್ಟಿದ್ದು ಅವರು ಚೀಪ್ ರೇಟಿನ ಈ ಏರ್ ಮಿಸೈಲ್ ಸಿಸ್ಟಮ್ ಅನ್ನ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಎಂಟ್ರಿ ಕೊಡುತ್ತೆ. ಭಾರತದ ಆ ರೇಟ್ಗೆ ಕಂಪೇರ್ ಮಾಡಿದ್ರೆ ತೀರಾ ತೀರಾ ಕಡಿಮೆ ಚೀನಾದ್ದು, ಚೀನಾ ಪಾಕಿಸ್ತಾನಕ್ಕೆ ಇದು ಮಾಡಿರೋದು. ಜೊತೆಗೆ ಈ ಭಾರತದ ಪ್ಲಸ್ ಏನಪ್ಪಾ ಅಂದ್ರೆ, ನಿಮಗೆ ಈ ರೀತಿಯಾಗಿ ಮಿಸೈಲ್ ಅಟ್ಯಾಕ್ ಅಂತದೇನಾದ್ರೂ ಆಯ್ತು ಅಂದ್ರೆ ಇದನ್ನು ಕೇವಲ ಐದು ನಿಮಿಷದಲ್ಲಿ ನೀವು ರೆಡಿ ಮಾಡಿಬಿಡಬಹುದು. ಐದು ನಿಮಿಷದಲ್ಲಿ ಈ ಯೂನಿಟ್ ಕಾರ್ಯನಿರ್ವಹಿಸೋಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಅವ್ರದ್ದು ತರ್ಟಿ ಮಿನಿಟ್ಸ್ ಟೈಮ್ ತಗೊಳುತ್ತೆ. ಹೆಚ್ ಕ್ಯೂ ನೈನ್ ಇದೆಯಲ್ಲ, ತರ್ಟಿ ಮಿನಿಟ್ಸ್ ಟೈಮ್ ತಗೊಳುತ್ತೆ. ನಮ್ದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಆದ್ರೆ ಅವ್ರದ್ದು ಬರೀ one twenty five kilometre range ಇದೇ. ಭಾರತಕ್ಕೂ ಹಾಗೆ ಹೆಚ್ ಕ್ಯೂ ನೈನ್ಗೂ ನಿಮಗೆ ಕಂಡು ಬರುವಂತ ವ್ಯತ್ಯಾಸ. ಆ ಕಾರಣಕ್ಕಾಗಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಯಶಸ್ವಿ ಆಯಿತು. ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಂತ air defence system complete failure ಆಯಿತು. ಬಂಧುಗಳೇ, ಏನನ್ಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಅರ್ಥ ಆಗಿದ್ರೆ ಅರ್ಥ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಮೆನ್ಷನ್ ಮಾಡಿ. Thank you.